ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome to Kavyaanil YouTube channel. ಇವತ್ತು ಮಟನ್ ಬಿರಿಯಾನಿ ರೆಸಿಪಿ ಮಾಡೋಣ. ಮಟನ್ 2-3 ಕೆಜಿ ಇದೆ ಮಟನ್. ಮಟನ್ನ ಕುಕ್ಕರ್ಗೆ ಹಾಕಿ ಕೂಗಿಸ್ಕೋಬೇಕು 3 ವಿಷಲ್. ಸ್ವಲ್ಪ ಅರಿಶಿನ, ಉಪ್ಪು, ನೀರು ಹಾಕಿ ಕೂಗಿಸ್ಕೊಬೇಕು. 3 ವಿಷಲ್ ಆದರೂ ಕೂಗಿಸ್ಕೋಬೇಕಾಗುತ್ತೆ. ಆವಾಗ ಮಟನ್ ಚೆನ್ನಾಗಿ ಬೇಯುತ್ತೆ. ನಾವು ಹಾಗೆ ಪಾತ್ರೆಲಿ ಹಾಕಿ ಮಾಡಿದ್ರೆ ಅಷ್ಟು ಬೇಗ ಬೇಯಲ್ಲ. ಅದಕ್ಕೆ ಈಸಿಯಾಗಿ ಮಾಡೋಕ್ಕೆ ಬೇಗ ಕೂಗಿಸ್ಕೊಳ್ಳೋಣ. ನೆಕ್ಸ್ಟ್ ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಬಿರಿಯಾನಿ ಮಸಾಲ ಐಟಮ್ಸ್ ಹಾಕ್ಕೊಳ್ಳೋಣ. ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಎಲ್ಲ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಳ್ಳೋಣ. ನೆಕ್ಸ್ಟು ಈರುಳ್ಳಿ ಹಾಕ್ಕೊಂಡು ಟೊಮೆಟೊನೂ ಹಾಕ್ಕೊಳ್ಳೋಣ. ಈರುಳ್ಳಿ ಫ್ರೈ ಆದ ತಕ್ಷಣ ಟೊಮೆಟೊ ಹಾಕ್ಕೊಳ್ಳೋಣ. ಟೊಮೆಟೊ ಆದ ತಕ್ಷಣ ಮಸಾಲೆ ರುಬ್ಕೊಳ್ಳೋಣ. ನಾವು ಏನೇನು ಮಸಾಲೆ ಹಾಕಬೇಕು ಅಂತ ಸ್ವಲ್ಪ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ರುಬ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ಪೇಸ್ಟ್ ಮಾಡ್ಕೊಂಡಿದ್ದು ಅದನ್ನು ಹಾಕ್ಕೊಳ್ಳೋಣ. ಅದನ್ನು ಹಾಕ್ಕೊಂಡ್ಮೇಲೆ ಅದು ಹಸಿ ವಾಸನೆ ಹೋಗೋ ಗಂಟ ಡ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಬೇಯಿಸ್ಕೋಬೇಕಾಗುತ್ತೆ. ಆಮೇಲೆ ನೀರು ಹಾಕ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಮಟನ್ 3 ವಿಷಲ್ ಕೂಗಿರುತ್ತಲ್ಲ, ಆ ಮಟನ್ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಈಗಲೇ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ, ಮಟನ್ಗೂ ಹಿಡಿಯುತ್ತೆ, ಬಿರಿಯಾನಿ ರಸನೂ ಬಿಡುತ್ತೆ. ಆಮೇಲೆ ಆ ಮಟನ್ ಬೇಯಿಸಿರೋ ನೀರನ್ನ ಅಳತೆ ಮಾಡಿ ಹಾಕ್ಕೊಳ್ಳೋಣ. ಸ್ವಲ್ಪ ಎಕ್ಸ್ಟ್ರಾ ಇಲ್ಲಾಂದರೆ ಎಕ್ಸ್ಟ್ರಾ ಹಾಕ್ಕೊಳ್ಳೋಣ. ಸ್ವಲ್ಪ ಮೊಸರು ಹಾಕ್ಕೊಳ್ಳೋಣ, ಸ್ವಲ್ಪ ನಿಂಬೆಹಣ್ಣು ಮತ್ತು ಬಿರಿಯಾನಿ ರೈಸ್ ಹಾಕ್ಕೊಂಡು ತಿರುಗಿಸ್ತಾ ಇರೋಣ. ಸ್ವಲ್ಪ ಬೇಯೋ ಗಂಟ ತಿರುಗಿಸ್ತಾ ಇದ್ದರೆ ತಳ ಹಿಡಿಯಲ್ಲ, ಅದು ಫುಲ್ಲು ಚೆನ್ನಾಗಿರುತ್ತೆ. ಆಮೇಲೆ ವೆಯ್ಟಾಗಿರೋದು ಯಾವ್ದಾರ ಪಾತ್ರೆ ಇಕ್ಕಿದ್ರೆ 5 ಮಿನಿಟ್ಸ್ ಬಿಟ್ಟರೆ ಬಿರಿಯಾನಿ ರೆಡಿಯಾಗಿರುತ್ತೆ. Thank you for watching.